ಧನ್ಯವಾದಗಳು ಸಭಾಪತಿಗಳೇ. ನನ್ನ ಚುಕ್ಕಿಗಿರ್ತಿನ ಪ್ರಶ್ನೆ ನಾಲ್ಕುನೂರ ತೊಂಬತ್ತೇಳು ಮಾನ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ, ವಿಕಲಚೇತನರು ಮತ್ತು ಹಿರಿಯ ನಾಗರಿಕ ಸಬಲೀಕರಣ ಸಚಿವರಲ್ಲಿ ಕೇಳ್ತೇನೆ.
ಏತಮ್ಮ,
ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಲಾಗಿದೆ.
ವಯಸ್ಸು ಕೊಡು, ವಯಸ್ಸು ಕೊಡು ಆಫೀಸ್.
ಮಾನ್ಯ ಸಭಾಪತಿಗಳೇ, ಸಚಿವರು, ನಾನು ಒಂದೆರಡು ಪ್ರಶ್ನೆಗಳ ಬಗ್ಗೆ ನಾನು ಮಾತಾಡಲ್ಲ. ಕೊಪ್ಪಳ ನಗರದಲ್ಲಿ ಬಗ್ಗೆ ಒಂದು ಸ್ವಲ್ಪ ಈ ಪ್ರಶ್ನೆಗಳಿಗೆ ನಾನು ಉತ್ತರ ಕೇಳ್ತಾ ಇದ್ದೀನಿ. ಅಂಗನವಾಡಿಗಳು ಎಪ್ಪತ್ತೈದು ಇದ್ದಾವೆ, ನಲವತ್ತಾರು ಸ್ವಂತ ಕಟ್ಟಡ, ಇಪ್ಪತ್ತೆರಡು ಬಾಡಿಗೆ ಕಟ್ಟಡದಲ್ಲಿ ಇದ್ದಾವೆ. ಸ್ವಂತ ಕಟ್ಟಡದಲ್ಲಿರ್ತಕ್ಕಂಥ ಅಂಗನವಾಡಿಯ ಪರಿಸ್ಥಿತಿ ಹೇಗಿದೆ ಅಂತ ಸ್ವಲ್ಪ ಅವಲೋಕನ ಮಾಡಬೇಕು ಇಲಾಖೆ. ಯಾಕಂತಂದರೆ ಅವು ಸೋರ್ತಾ ಇದ್ದಾವೆ, ಅವೈಜ್ಞಾನಿಕವಾದಂಥದ್ದು, ಹಿಂದೆಲ್ಲ ಗಟಾರ ಇರೋದು, ಮುಂದೆಲ್ಲ ತಿಪ್ಪೆಗಳಿರ್ತಕ್ಕಂಥದ್ದು. ಇದಲ್ಲದೆ ಆಗ್ಲೇ ಆಲ್ರೆಡಿ ಭಾಗ್ಯನಗರದಲ್ಲಿ ರಾಜಕಾಲುವೆ ಪಕ್ಕಕ್ಕೆ ಇತ್ತು. ಮಕ್ಕಳಲ್ಲಿ ಭಾಳಷ್ಟು ಆಟ ಆಡ್ತಿದ್ರೆ ಹೋಗಿ ಬೀಳ್ತಕ್ಕಂಥ ಪರಿಸ್ಥಿತಿ ಸಚಿವರೇ. ಅದನ್ನು ನಾವೇ ಸ್ವಂತ ನಿಂತ್ಕೊಂಡು ಅದಕ್ಕೆ ಒಂದು ಕಂಪೌಂಡ್ ಕೊಟ್ಟಿರ್ತಕ್ಕ ಕಂಪೌಂಡ್ ಕಟ್ಟಿ ಭದ್ರತೆ ಮಾಡಿರ್ತಕ್ಕಂಥ ಘಟನೆ ಈಗಾಗಿದೆ. ಇದೇ ರೀತಿ ಎಲ್ಲ ಒಂದು ಕಟ್ಟಡಗಳ ಬಗ್ಗೆ ಭಾಳ ಒಂದು ದುಸ್ಥಿತಿಯಲ್ಲಿದ್ದಾವೆ. ಈಗ ನೀವು ಬಾಡಿಗೆಯಲ್ಲಿರ್ತಕ್ಕಂಥವು ಎಲ್ಲಿದ್ದಾವೆ ಗೊತ್ತಿಲ್ಲ, ಆದರೆ ಅವಾಗಾದರೂ ಸ್ವಲ್ಪ ಸುಭದ್ರವಾಗಿರಬೇಕು ಸಚಿವರೇ. ಅದಲ್ದ ಇನ್ನೊಂದು ನೀವು ಹೇಳಿದ್ರಿ ರಾಜ್ಯದಲ್ಲಿ ಅಂಗನವಾಡಿ ಆಹಾರದ ವ್ಯವಸ್ಥೆ ಮತ್ತು ಊಟ ತಿಂಡಿಯ ವ್ಯವಸ್ಥೆ ಬಗ್ಗೆ ನೀವು ನಾನು ಕೇಳಿದಂಥ ಪ್ರಶ್ನೆಗೆ ತಾವು ಹೇಳಿದ್ದೀರಿ. ಪೌಷ್ಟಿಕ ಆಹಾರ ಯೋಜನೆ, ಅಕ್ಕಿ, ಗೋಧಿ ಇವೆಲ್ಲ ಸವಿಸ್ತರವಾಗಿ ಚೆನ್ನಾಗಿ ಕೊಟ್ಟಿದ್ದೀರಿ. ಕೋಳೆ.
ಸರಿ, ಅವ್ರು ಉತ್ತರ ಹೇಳಿ, ಉತ್ತರ ಹೇಳಮ್ಮ, ಮಿನಿಸ್ಟರ್ ಉತ್ತರ ಹೇಳಿ, ಆಮೇಲೆ ಕೇಳಿ.
ಮಾನ್ಯ ಸಭಾಪತಿಗಳೇ, ಮಾನ್ಯ ಸದಸ್ಯರಾದಂಥ ಹೇಮಲತಾ ಅವರು ತಮ್ಮ ಕಾಳಜಿಯನ್ನು ತೋರಿಸಿದ್ದಾರೆ. ಅಂಗನವಾಡಿ ಮಕ್ಕಳು, ಅಂಗನವಾಡಿ ಮಕ್ಕಳ ಸುಭದ್ರತೆಯ ಬಗ್ಗೆ ತಾವು ಬೆಳಕನ್ನು ಚೆಲ್ಲಿದ್ದೀರಾ. ಈಗಾಗಲೇ ನಾನು ಎಲ್ಲ ಡಿ ಸಿಗಳಿಗೆ, ನಮ್ಮ ಇಲಾಖೆಯ ಜಿಲ್ಲಾ ಹೆಡ್ಗಳಿಗೆ ಪತ್ರವನ್ನು ಬರೆದಿದ್ದೀನಿ. ಮೂವತ್ತು ವರ್ಷದಿಂದ ಮೇಲ್ಪಟ್ಟಂಥ ಕಟ್ಟಡಗಳ ವಿವರಣೆಯನ್ನು ಕೇಳಿದ್ದೀನಿ ಮತ್ತು ಶೀತಲಗೊಂಡಂಥ ಕಟ್ಟಡದಲ್ಲಿ ಅಂಗನವಾಡಿ ಮಕ್ಕಳ ಸುರಕ್ಷತೆ ಬಗ್ಗೆನೂ ಕೇಳಿದ್ದೀನಿ. ನಾನು ಮುಂಜಾಗ್ರತೆ ಕ್ರಮವನ್ನು ಎಲ್ಲ ರೀತಿಯಲ್ಲಿ ತಗೊಳ್ತಾ ಇದ್ದೀನಿ. ಜೊತೆಯಲ್ಲಿ ಸಭಾಪತಿಗಳೇ, ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತಿಗೆ ನಲವತ್ತೊಂಬತ್ತು ವರ್ಷ ಆಯ್ತು ಅಂಗನವಾಡಿಗಳು ನಮ್ಮ ದೇಶದಲ್ಲಿ ಶುರುವಾಗಿ. ಮಾನ್ಯ ದಿವಂಗತ ಇಂದಿರಾ ಗಾಂಧೀಜಿಯವರು ಬಹಳಷ್ಟು ಕನಸನ್ನ ಇಟ್ಕೊಂಡು ಗರೀಬಿ ಹಟಾವೋ ಅಂತ ಏನು ಇಪ್ಪತ್ತು ಅಂಶದ ಕಾರ್ಯಕ್ರಮಗಳನ್ನ ತೆಗೆದುಕೊಂಡು ಬಂದಿದ್ರು. ಈ ಬಡವರ ಮಕ್ಕಳಿಗೆ ಪೌಷ್ಟಿಕ ಆಹಾರವನ್ನ ಒದಗಿಸ್ಬೇಕು ಅನ್ನುವಂಥ ಮಟ್ಟದಲ್ಲಿ ಮಾಡಿದ್ರು. ಇಲ್ಲಿವರೆಗೆ ದೇವರ ಆಶೀರ್ವಾದ ನಲವತ್ತೊಂಬತ್ತು ವರ್ಷದಲ್ಲಿ ದೇವರ ಆಶೀರ್ವಾದದಿಂದ ಒಂದೂ ಕಹಿ ಘಟನೆಯನ್ನು ನಡೆದಿಲ್ಲ. ಇನ್ನು ಮುಂದೆ ಕೂಡ ಏನು ಆಗದ ರೀತಿಯಾಗಿ ನಾವು ಕ್ರಮವನ್ನ ತೆಗೆದುಕೊಳ್ತೀವಿ. ಬಾಡಿಗೆ ಕಟ್ಟಡದ ಬಗ್ಗೆ ತಾವು ಹೇಳಿದ್ರಿ, ಏನು ಅವನು ಕೂಡ ನೋಡಿ ಅಂತ. ಖಂಡಿತವಾಗ್ಲೂ ಕೂಡ ಸುರಕ್ಷತೆಯ ದೃಷ್ಟಿಯಿಂದ ಅವನು ಕೂಡ ಎಕ್ಸಾಮಿನ್ ಮಾಡ್ತೀವಿ.
ಸರಿ, ಹೇಮಲತಾ.
ಯೋಚನೆ ಮಾಡ್ತಕ್ಕಂಥದ್ದು ಮಕ್ಕಳು ಮತ್ತು ತಾಯಂದ್ರ ಬಗ್ಗೆ. ನೀವು ಇಷ್ಟೊಂದು ಸವಿಸ್ತಾರವಾಗಿ ಹೇಳಿದ್ರಿ. ಆಹಾರ ಮೊಟ್ಟೆ ಕೊಡ್ತೀವಿ, ಕೋಳಿ ಮೊಟ್ಟೆ ಕೊಡ್ತಾ ಇದ್ದಾರೆ, ಮೊಟ್ಟೆ ಕೊಡ್ತಾ ಇದ್ದಾರೆ. ಅದೇ ನೋಡಿದ್ರೆ ಕೆಟ್ಟಿರ್ತಕ್ಕಂಥ ಮೊಟ್ಟೆ. ಅದನ್ನು ಈ ಥರ ಶೇಕ್ ಮಾಡಿ ಅಳಗಾಡಿಸಿ ನೋಡಿದಾಗ ಒಳಗೆಲ್ಲ ಅಳ್ಳಾಡ್ತತೆ, ಅಂದ್ರೆ ಶೇಕ್ ಶಬ್ದ ಬರ್ತದೆ ನಮ್ಮ ಭಾಷೆಯಲ್ಲಿ ಹೇಳ್ಬೇಕಾದ್ರೆ. ಅಂಥ ಮೊಟ್ಟೆಗಳು ಪ್ರ ಪ್ರೊವೈಡ್ ಆಗ್ತಾ ಇದ್ದಾವೆ.
ಒಳ್ಳೆ
ಕೇಳಿದ್ರೆ ಹದಿನೈದು ದಿನ ಇಪ್ಪತ್ತು ದಿನ ಆಯಿತು ಅಂತ ಹೇಳ್ತಿದ್ದಾರೆ. ಇದು ಇಲಾಖೆಯಿಂದ ಇಲ್ಲಿ ಏನು ಹೇಳ್ತಿದ್ದಾರೆ, ಅಂಗನವಾಡಿ ಕಾರ್ಯಕರ್ತರಿಗೆ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಇಲ್ಲ, ಇಲಾಖೆಯಿಂದ ಬಂದು ಕೊಡ್ತಕ್ಕಂಥ ಮೊಟ್ಟೆಯನ್ನು ಆ ಮಕ್ಕಳಲ್ಲಿ ಕು ಬೇಯಿಸ್ಬಿಟ್ಟು ಕೊಡ್ತಾರೆ. ಒಂದು. ಎರಡನೇದು ಏನಾಗಿದೆ, ಆಹಾರದ ಬಗ್ಗೆ ಮಾತಾಡ್ತೀನಿ ನಾನು. ಇವತ್ತು ಅವ್ರು ತಂದಿರ್ತಕ್ಕಂಥದ್ದು ಉಪ್ಪಿಟ್ಟಾಗಿರ್ಬೋದು, ಪುಷ್ಟಿ ಆಗಿರ್ಬೋದು, ಇವೆಲ್ಲ ಎಷ್ಟೊಂದು ಕಳಪೆ ಮಟ್ಟದಾಗಿರತಕ್ಕಂಥದ್ದು ನಿದರ್ಶನ ಅಂತಂದರೆ, ಕಳೆದ ಕೆ ಡಿ ಪಿ ಸಭೆಯಲ್ಲಿ ಮನೆ ಸಚಿವರು ತಂಗಡಿಗೆ ಸರ್ ಇದ್ದವಾಗ ಅವ್ರ ಹತ್ರ ನಾನು ಆಹಾರ ಪೊಟ್ಟಣಗಳನ್ನು ಬಿಚ್ಚಿ ನಾನು ಪ್ರದರ್ಶನ ಮಾಡಿದ್ದೆ. ಆಗ ನಾ ಹೇಳಿದ್ದೆ, ಇಲ್ಲಿ ಗೋಧಿ, ಅಕ್ಕಿ, ಸಕ್ಕರೆ, ರವೆ ಇವೆಲ್ಲ ನಿಮಿತ್ತ ಮೇಡಮ್ ನಾನು ನಾನು ನೋಡಿರ್ತಕ್ಕಂಥದ್ದು.
ನಾ ನಾ ಹೇಳಿನಲ್ಲ,
ಆಮೇಲೆ ಏನಾಗಿದೆ, ಅದನ್ನು ನಾನು ಒಂದು ಬೆಲ್ಲ ಅಂತಕ್ಕಂಥದ್ದು ನಾನು ತಂದಿದ್ದೀನಿ, ತೋರಿಸ್ಲಾ ಮೇಡಮ್?
ಬೇಡ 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 ಹೇಮಲತಾ, ಬೇಡ ಬೇಡ್ರಿ ಹೇಮಲತಾ, ಉತ್ತರ ಹೇಳಮ್ಮನಿ.
ಇಲ್ಲಿರ್ತಕ್ಕಂಥದ್ದು ಸರ್, ದಯವಿಟ್ಟು ಇಲ್ಲಿ ಇಲ್ಲ. ಯಾಕಂದ್ರೆ ಸರ ನಲವತ್ತು ವರ್ಷದಲ್ಲಿ ಇರ್ತಕ್ಕಂಥ ಮಾಡಬಾರ್ದು.
ಅಲ್ಲಲ್ಲ ಹೇಮಲತಾ ಬೇಡಿ, ತರಬಾರ್ದ್ರಿ, ಸದನದಲ್ಲಿ ತರಬಾರ್ದ್ರಿ.
ಹಾಂ ಸಾರಿ, ನಲವತ್ತು ವರ್ಷಗಳ ಬಗ್ಗೆ, ಇತಿಹಾಸದ ಬಗ್ಗೆ, ಆ ಅಂಗನವಾಡಿಗಳ ಬಗ್ಗೆ ಹೇಳ್ತಾ ಇದ್ದಾರೆ ಅಂತಂದ್ಮೇಲೆ ಇವತ್ತು ಆಹಾರದ ಬಗ್ಗೆನೂ ನಾವು ಗಮನ ಕೊಡ್ಬೇಕಲ್ಲ. ಇವತ್ತು ಕೊಳಿತಿರ್ತಕ್ಕಂಥ ತತ್ತೆ ಕೊಡ್ತಾ ಇದ್ದಾರೆ, ಹಾಲು ಕೊಡ್ತೀವಂತಾರ, ಹಾಲಿಲ್ಲ, ಚಕ್ಕೆ ಕೊಡ್ತಾರಂತ.
ಆಯ್ತಾಯ್ತು, ಪ್ರಶ್ನೆ ಕೇಳಿ, ಭಾಷಣ ಮಾಡಬೇಡಿ, ಪ್ರಶ್ನೆ ಕೇಳಿ.
ಸರ್ ದಯವಿಟ್ಟು ತಡ್ರಿ ಸರ್, ನೀವು ಸ್ವಲ್ಪ ನಾನು ಅಲ್ಲ, ನಾನು ಮಾತಾಡಿದ ನೆಕ್ಸ್ಟ್ ಪ್ರಶ್ನೆಗಳಿದ್ದಾವೆ ಮೇಡಮ್ ಅವ್ರ ಹತ್ರ ಕೇಳ್ತಕ್ಕಂಥದ್ದು.
ಆಯ್ತು
ಇವೆಲ್ಲ ಉದಾಹರಣೆ ಹೇಳ್ತಾ ಇದ್ದಾರ. ಮೊಟ್ಟೆ ಕೊಡ್ತಿದ್ದಾರ, ಮೊಟ್ಟೆ ಸರಿಯಾಗಿಲ್ಲ. ಹಾಲು ಕೊಡ್ತಿದ್ದಾರ, ಹಾಲಿಲ್ಲ. ಚಕ್ಕೆ ಕೊಡ್ತಿದ್ದಾರ, ಚಕ್ಕೆ ಇಲ್ಲ. ಬಾಳೆಹಣ್ಣು ಕೊಡ್ತಿದ್ದಾರ, ಬಾಳೆಹಣ್ಣಿಲ್ಲ.
ಸರಿ ಸಚಿವರೇ, ಸಚಿವರೇ, ಸಚಿವರು ಉತ್ತರ ಹೇಳಿ
ಎಲ್ಲೋದು ಇವೆಲ್ಲ ಕೊಟ್ಟಿರ್ತಕ್ಕಂಥ ಚಕ್ಕಿ, ಶೇಂಗಾ ಚಕ್ಕಿ ಕೊಡ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ಏನಾಗ್ತಾ ಇದೆ
ಮಾನ್ಯ
ಹೇಳಿ ಹೇಳಿ ನೋಡಿ, ಒಂದು ನಿಮಿಷ
ಅಂತಂದ್ರೆ
ಮಾನ್ಯ ಸಭಾಪತಿಗಳೇ,
ಕೊಡಿ, ಹೇಳಿ ಉತ್ತರ ಹೇಳಿ. ಅವ್ರು ಕೇಳಿದಕ್ಕೆಲ್ಲ ಉತ್ತರ ಹೇಳಿ.
ಮಾನ್ಯ ಸದಸ್ಯರು ನನ್ನ ಗಮನಕ್ಕೆ ತೆಗೆದುಕೊಂಡು ಬಂದಿದ್ದಾರೆ. ನಾನು ಸದನಕ್ಕೆ ಹೇಳಲಿಕ್ಕೆ ಬಯಸ್ತೇನೆ ಸರ್.
ಮೇಡಮ್, ಒಂದು ಕೆಲಸ ಮಾಡಿ, ಒಂದ್ಸರಿ ಹೋದಾಗ ಅವ್ರು ಚೆಕ್ ಮಾಡಿ, ಅವ್ರು ಕರ್ಕೊಂಡೋಗಿ ಒಂದು ಯಾವುದಕ್ಕೆ ಭೇಟಿಯಾಗಿ ನಾನು ಏನು ಹೇಳ್ಯಾರ ಅವೆಲ್ಲ ಸರಿಪಡಿಸಿ ಸರಿಪಡಿಸಿ ಅವ್ರು ಏನು ಹೇಳ್ಯಾರ ಇಂಪಾರ್ಟೆಂಟ್ ಇಶ್ಯೂ
ಸರ್, ಖಂಡಿತ ಸರ್. ಸರ್, ನಾನು ಒಂಚೂರು ಹೇಳಲಿಕ್ಕೆ ಬಿಡ್ಲಿಕ್ಕೆ ಹೇಳಿ.
ಹೇಳಿ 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 ಹೇಳಿ.
ಈಗ ಅವರು ಹೇಳಿದ್ರು, ನಾವು ಅಂಗನವಾಡಿಗೆ ಯಾವತ್ತೂ ಕೂಡ ರಜೆನ ಕೊಟ್ಟಿರಲಿಲ್ಲ. ಬಹಳಷ್ಟು ಈ ಬಾರಿ ಬಿಸಿಲಿರೋದ್ರಿಂದ ನಲವತ್ತೈದು ದಿನ ನಾವು ಅಂಗ್ ಇಡೀ ರಾಜ್ಯದಲ್ಲಿ ಅಂಗನವಾಡಿಗಳಿಗೆ ರಜೆಯನ್ನ ಕೊಟ್ವಿ. ಆ ಮತ್ತೆ ಈ ತತ್ ಮೊಟ್ಟೆ ಬಗ್ಗೆ ಅವರು ನನ್ನ ಗಮನಕ್ಕೆ ತೆಗೆದುಕೊಂಡು ಬಂದಿದ್ರೆ, ಮಟ್ ಮೊಟ್ಟೆಯನ್ನ ನಾವು ಸ್ಥಳೀಯವಾಗಿಯೇ ನಮ್ಮ ಒಂದು ಕಮಿಟಿ ಇರುತ್ತೆ, ಸ್ಥಳೀಯವಾಗಿಯೇ ಅದನ್ನ ಮೊಟ್ಟೆಯನ್ನ ಖರೀದಿ ಮಾಡ್ತಾರೆ. ತಮ್ಗೆಲ್ಲರಿಗೂ ಗೊತ್ತಿದೆ, ತಾವು ಕೂಡ ಮೊಟ್ಟೆಯನ್ನ ತಿಂತೀರಿ, ನಾನಂತೂ ತಿನ್ನೋದಿಲ್ಲ. ಆದ್ರೆ ಮೊಟ್ಟೆ ಮಾರ್ಕೆಟ್ನಲ್ಲಿ ಎಷ್ಟಕ್ಕೆ ಒಂದು ಮೊಟ್ಟೆ ಸಿಕ್ಕತ್ತೆ? ಎಂಟು ರೂಪಾಯಿಗೆ ಒಂದು ಮೊಟ್ಟೆ ಸಿಕ್ಕತ್ತೆ.
ಅಲ್ಲ, ನೀವು ತಿಂದು ನೋಡ್ರಿ, ನೀವು ತಿಂದು ನೋಡಿದ್ರೆ ಗೊತ್ತಾಗತ್ತೆ.
ನಾನ್ ಸರ್, ನಾವು ತಿನ್ನೋದಿಲ್ಲ ಸರ್, ನಾವು ತಿನ್ನಲ್ಲ ಸರ್, ನಾವು ಮುಟ್ಟೋದನ್ನೂ ಇಲ್ಲ ಸರ್.
ಮಂತ್ರಿ ತಿಂದ ಏನು ಹೆಂಗೆ ಗೊತ್ತಾಗದು?
ಆರು ಸರ್, ನಾವು ನಾವು ಒಂದ್ ಒಂದೇ ನಿಮಿಷ ಕೇಳಿ, ನನ್ನ ಮಾತನ್ನ ನಾನು ಮುಗಿಸ್ತೀನಿ, ಆಮೇಲೆ ನೀವು ಮಾತಾಡಿ. ಸರ್, ಮಕ್ಕಳ ಪೌಷ್ಟಿಕಾಂಶ ಹೆಚ್ಚಾಗ್ಲಿ, ಮಕ್ಕಳು ಸದೃಢವಾಗಿ ಬೆಳಿಲಿ ಅಂತ ಹೇಳಿ ನಾವು ಮೊಟ್ಟೆಯನ್ನ ಕೊಡ್ತಾ ಇದೀವಿ.
ನೀವು ತಿನ್ನೋ ಪ್ರಯತ್ನ ಮಾಡೋದು ಒಳ್ಳೇದು, ಟೇಸ್ಟ್ ನೋಡೋದು.
ಸೃಷ್ಟಿ ಅನ್ನುವಂತ ಒಂದು ಯೋಜನೆಯನ್ನ ಸೃಷ್ಟಿ ಅನ್ನುವಂತ ಒಂದು ಯೋಜನೆಯನ್ನ ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿನೇಳಕ್ಕೆ ತೆಗೆದುಕೊಂಡು ಬಂದು ಮೊಟ್ಟೆಯನ್ನ ನಾವು ಇಂಟ್ರೊಡ್ಯೂಸ್ ಮಾಡಿದ್ವಿ.
ಆ
ಯಾಕಂತಂದ್ರೆ ಮಕ್ಕಳಲ್ಲಿ ಪೌಷ್ಟಿಕತೆ ಬರಬೇಕು, ಸದೃಢವಾಗಿ ನಮ್ಮ ಮಕ್ಕಳು ಬೆಳಿಬೇಕು ಅನ್ನೋದಕ್ಕೆ ನಾವು ಸೃಷ್ಟಿಯನ್ನ ತಗೊಂಡ್ ಬಂದ್ವಿ.
ಯಾಕೆ ಸಿಕ್ಕದಿಲ್ಲ ಆರು ರೂಪಾಯಿಗೆ ಮೊಟ್ಟೆ? ನೀವು ಹೇಳಿ, ಅಗ್ರಿಕಲ್ಚರ್ ಮಾಡಿದ್ರೆ ಸಭಾಪತಿಗಳೇ, ಆರು ರೂಪಾಯಿ ಮೊಟ್ಟೆ ಸಿಕ್ಕಲ್ವಾ?
ಆರು ರೂಪಾಯಿಯಲ್ಲಿನೇ ನಾವು ಒಳ್ಳೆ ಅಂದ್ರೆ ನಮ್ಮ ಸ್ಥಳೀಯವಾಗಿ ಪೌಲ್ಟ್ರಿನಲ್ಲಿ ಸ್ಥಳೀಯವಾಗಿನೇ ಎಗ್ಗನ್ನ ನಾವು ಮೊಟ್ಟೆಯನ್ನ ಖರೀದಿ ಮಾಡ್ಕೊಳ್ತೀವಿ.
ಹಂಗಾರೆ ಕೊಳ್ತಿದ್ ಮೊಟ್ಟೆ ಕೊಡೋದಾ? ರೇಟು ರೇಟ್ ಜಾಸ್ತಿ ಆಯ್ತು ಅಂತ ಕೊಳ್ತಿದ್ ಮೊಟ್ಟೆ ಕೊಡೋಕ್ಕಾಗತ್ತಾ?
ಒಂದು ಎರಡನೇದಾಗಿ ತಾವು
ತಡಿ ಹೇಳ್ತಾರೆ,
ದಯಮಾಡಿ ಕೇಳ್ಬೇಕು ನೀವು.
ಹೇಳ್ತಾ ಇದ್ದೀರಾ ಗುಣಮಟ್ಟದ ಆಹಾರದ ಬಗ್ಗೆ
ಹಂಗಿದ್ರೆ ಹೆಂಗೆ
ಹೇಳ್ತೀನಿ ಹೇಳ್ತೀನಿ ತಡಿ
ಹೇಳ್ತಾ ಇದ್ದೀರಾ, ಕೇಳಿ ಒಂಚೂರು ಸರ್, ಆಮೇಲೆ ನೀವು ಮಾತಾಡಿ. ಹಿರಿಯರು ಪ್ಲೀಸ್. ಗುಣಮಟ್ಟದ ಆಹಾರದ ಬಗ್ಗೆ ಮಾತನಾಡ್ತೀರಾ. ಕಳೆದ ಒಂಬತ್ತು ವರ್ಷದಿಂದ ನಾನು ಸದನಕ್ಕೆ ಹೇಳಲಿಕ್ಕೆ ಬಯಸ್ತೇನೆ, ಕಳೆದ ಒಂಬತ್ತು ವರ್ಷದಿಂದ ಕೇಂದ್ರ ಸರ್ಕಾರ ಒಂದು ಅಂಗನವಾಡಿಗೆ ಹೋಗುವಂತ ಮಗುಗೆ ಎಂಟು ರೂಪಾಯಿ ಫಿಕ್ಸ್ ಮಾಡಿದೆ. ಕಳೆದ ಎಂಟು ವರ್ಷದಿಂದ ಈ ಒಂದು ರೇಟ್ ಅನ್ನ ರಿವೈಸ್ ಮಾಡ್ಲಿಲ್ಲ. ಏನ್ ಒಂಬತ್ತು ವರ್ಷದ ಹಿಂದೆ ಏನ್ ಪ್ರೈಸ್ ಇತ್ತು, ಈಗ ಏನ್ ಪ್ರೈಸ್ ಇದೆಯೋ ಎಲ್ಲ ಮಾನ್ಯ ಸದಸ್ಯರು ಅದ್ರ ಬಗ್ಗೆ ಚಿಂತನೆ ಮಾಡ್ಬೇಕಾಗತ್ತೆ. ಬಟ್ ಅದು ಎಂಟೇ ರೂಪಾಯಿದಲ್ಲಿ ನಾವು ಪ್ರತಿಯೊಂದು ಪೌಷ್ಟಿಕಾಂಶವನ್ನ ಸೇರಿಸಿ ನಾವು ಕೊಡ್ತಾ ಇದ್ದೀವಿ. ಅದರಲ್ಲೂ ಕೂಡ ಅರವತ್ತೊಂಬತ್ತು ಸಾವಿರ ಅಂಗನವಾಡಿಗಳು ನಮ್ಮ ರಾಜ್ಯದಲ್ಲಿ ಇದಾವೆ. ಎಲ್ಲನ ಸರಿಯಾಗಿದೆ, ಕರೆಕ್ಟಾಗಿ ನಾವು ಮಾಡ್ತಾ ಇದೀವಿ ಅಂತ ಹೇಳಲಿಕ್ಕೆ ನಾನು ಹೋಗ್ತಾ ಇಲ್ಲ. ಅಲ್ಲೋ ಇಲ್ಲೋ ಎಲ್ಲೋ ಒಂದು ಏನಾದ್ರೂ ತಪ್ಪಾಗಿದ್ರು ಕೂಡ ಅದನ್ನ ಕೂಡಲೇ ನಾವು ಶೀಘ್ರದಲ್ಲೇ ನಾವು ಕ್ರಮ ತಗೊಂಡಿದೀವಿ.
ಹೇಳ್ತೀನಿ.
ನಾನು ಪರ್ಸನಲ್ ಆಗಿ ಎಲ್ಲ ಕಡೆ ಈಗ ವಿಸಿಟ್ ಅನ್ನು ಕೂಡ ಮಾಡ್ತಾ ಇದ್ದೀನಿ.
ಅವ್ರು ಹೇಳಮ್ಮ,
ಸಚಿವರು ಈಗಾಗಲೇ ಹೇಳಿದಂತೆ ಎಲ್ಲೂ ಒಂದು ಘಟನೆ ಆಗಿಲ್ಲ ಅಂತ ಹೇಳಿದರು.
ನಮ್ಮ ಭೋಜೇಗೌಡ ಭೋಜೇಗೌಡ ಹೇಳಿದ್ ಹೇಳ್ತೀನಿ.
ಆಗಿಲ್ಲ ಅಂತ ಹೇಳಲ್ಲ ನಾನು, ಅಲ್ಲೇ ಇಲ್ಲೇ ಆಗಿರಬಹುದು.
ಆಗಿಲ್ಲ, ಆಗಿರ್ತವೆ ಮೇಡಮ್,
ಬೇಡಪ್ಪ,
ಅರವತ್ತೊಂಬತ್ತು ಸಾವಿರ
ಆಗಿರ್ತವೆ
ಡಿಸ್ಕಷನ್ ಬೇಡ.
ಅಂಗನವಾಡಿಗಳಿದಾವೆ, ಅಲ್ಲೇ ಇಲ್ಲೇ ಆಗಿರಬಹುದು.
ಸಭಾಪತಿಗಳೇ, ಆಗಿರ್ತಾವಲ್ಲ, ನಿಮ್ಮ ಗಮನಕ್ಕೆ ಬಂದಿರೋದಿಲ್ರಿ.
ಲಕ್ಷ್ಮೀಯವರ
ಆಗಿದ್ದನ್ನ ನಾವು ರೆಕ್ಟಿಫೈ ಮಾಡ್ತೀವಿ ಅಂತ ಹೇಳಿದ್ವಿ.
ಆಗಿರ್ತವೆ, ಆಗಿರ್ತವೆ ಸಚಿವರೇ, ಘಟನೆಗಳು ಆಗಿರ್ತವೆ.
ಲಕ್ಷ್ಮೀಯವರ ಅವ್ರು ಹೇಳಿ.
ಇವತ್ತು ಮಸ್ಕಿಯಲ್ಲಿ ಕಳಪೆ ಹುಳುಗಳ ಫುಡ್ಡಿನಲ್ಲಿ ಬಂದಿದೆ ಮತ್ತು ಅಂಗಡಿಗಳಲ್ಲಿ ಹಾಲು ಪುಡಿಯನ್ನು ಮಾರ್ತಕ್ಕಂಥದ್ದು ಬಂದಿದೆ. ಇವೆಲ್ಲ ಇವೆಲ್ಲ ಹೇಳ್ತಕ್ಕಂಥ ರಿಪೋರ್ಟ್ಗಳು ನಾನು ತಮ್ಮ ಮುಂದೆ ನಾನು ಹೇಳ್ತಾ ಇದ್ದೀನಿ. ಕ್ಷೀರಭಾಗ್ಯ ಹಾಲು ಪುಡಿ ಅಂಗಡಿಯಲ್ಲಿ ಮಾರಾಟ, ಆನಂತರ ಮಸ್ಕಿ ಅಂಗನವಾಡಿ.
ಹೇಮಲತಾ ಹೇಮಲತಾ ಒಂದು ಕೆಲಸ ಮಾಡಿ, ಒಂದು ಒಂದು ನಿಮಿಷ ನಾವೊಂದು ಸಲಹೆ ಕೊಡ್ತೀನಿ.
ಹಾಂ ಸರ್.
ನಾವೊಂದು ಸಲಹೆ, ನೀವೆಲ್ಲ ನೀವು ಹೇಳಿದ ಸರಿ ಇದೆ. ಮಿನಿಸ್ಟರ್ ನೀವು ಅವ್ರನ್ನ ಕರೆದು ಮಾತಾಡಿ ಅದೆಲ್ಲ ಏನೇನು ಸರಿ ಮಾಡಿ.
ಸರ್
ಸರಿ
ಆಗ್ಲಿ,
ಒಂದು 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 ಪ್ರಶ್ನೆ ಇದೆ ಸಚಿವರ ಹತ್ರ, ಒಂದು ಪ್ರಶ್ನೆ ಇದೆ ಸರ್, ದಯವಿಟ್ಟು.
ಸರಿ, ಸಾಕು ಸಾಕು ಸಾಕು.
ಇವತ್ತು ನಾನು ಅಂಗನವಾಡಿ ಕೇಂದ್ರಕ್ಕಂತೂ ಹೋದಾಗ ಮೇಡಮ್ ಅವರೇ, ಅಲ್ಲಿ ಮಕ್ಕಳ ಸಂಖ್ಯೆಗಳು ನೋಡಿದೆ ನಾನು. ನೋಡಿದ ತಕ್ಷಣ ನಾಲ್ಕರ ಮೂರಿಂದ ನಾಲ್ಕು ವರ್ಷದ ಮಕ್ಕಳು ಏಳು ಜನ ಇದ್ದಾರೆ. ಆಮೇಲೆ ನಾಲ್ಕರಿಂದ ಐದು ವರ್ಷದ ಮಕ್ಕಳು ಇವತ್ತು ಹದಿಮೂರು ಜನ ಇದ್ದಾರೆ. ಈ ಹದಿಮೂರು ಜನ ಈಗ ಆಲ್ರೆಡಿ ಒಂದು ಶಾಲೆಯಲ್ಲಿ ದಾಖಲಾಗಿದ್ದಾರೆ. ಆದರೂ ಕೂಡ ಅಂಗನವಾಡಿಯಲ್ಲಿ ಹಾಜರಾತಿಯಲ್ಲಿ ಮಕ್ಕಳು ಆಬ್ಸೆಂಟ್ ಆಬ್ಸೆಂಟ್ ಆಗ್ತಾ ಇದ್ದಾರೆ.
ಅದಕ್ಕೆ ನಾನು ನಿಮ್ಗೆ ಹೇಳಿದೆ ಚರ್ಚೆ ಮಾಡಿ ಅಂತ ಹೇಳಿದೆ.
ನಾನೇನು ಕೇಳ್ತಾ ಇದ್ದೀನಿ ಸಚಿವರೇ, ಕೇಳಿದ್ರ ಅವರು ನಮ್ಮ ಒಂದು ಸರ್ವೆಗೋಸ್ಕರ ಹಾಕಿನಿ. ಏನ್ ಸರ್ವೆ ಅಂತ ಕೇಳಿದ್ರೆ ಆರೋಗ್ಯ ದೃಷ್ಟಿಯಿಂದ ಸರ್ ಸರ್ ದಯವಿಟ್ಟು ಸರ್, ಇದು
ಸರಿ ಸರಿ, ಉತ್ತರ ಹೇಳಿ ಉತ್ತರ ಹೇಳಿ.
ಅದನ್ನ ನನಗೆ ಆ ಆ
ಅದು
ಗಂಭೀರವಾದಂಥದ್ದು.
ಪೇಪರನ್ನ
ಎಷ್ಟೊತ್ರಿ?
ಇದ್ರ
ಅಲ್ಲಲ್ಲ, ಯಾವ ಅಂಗನವಾಡಿಗೆ ತಾವು ವಿಸಿಟ್ ಮಾಡಿದ್ರಿ, ಯಾ ಅದನ್ನ ನನಗೆ ಡೀಟೇಲ್ಸ್ ಅನ್ನ ಕೊಡಿ, ನಾನು
ಆಯ್ತು,
ಹ್ಮ್ ಇದ್ರ
ಕೂಡಲೇ ಅದರ ಬಗ್ಗೆ ಕ್ರಮ ತೆಗಿತೀನಿ.
ಚರ್ಚೆ ಮಾಡಿ.
ಬಗ್ಗೆ ಸ್ಪಷ್ಟನೆ ಬೇಕು ಸಭಾಪತಿಗಳೇ,
ಜವರಾಯಗೌಡ,
ನಾನು ಹೇಳ್ತಾ
ದಯವಿಟ್ಟು.
ಜವರಾಯಗೌಡ, ಜವರಾಯಗೌಡ್ರು,
ಇದ್ದೀನಲ್ಲ, ತಾವು ಯಾವ ಅಂಗನವಾಡಿ ಕೇಂದ್ರಕ್ಕೆ ಭೇಟಿ ಕೊಟ್ಟಿದ್ರು
ಸರ್, ನನಗೆ ಇದ್ರ ಬಗ್ಗೆ ಸವಿಸ್ತಾರ ಮಾತಾಕ ಒಂದು ಅರ್ಧ
ಸಾಕ್ ಸಾಕ್, ಆಮೇಲೆ ಆಮೇಲೆ ಆಗೋದಿಲ್ಲ.
ಅದನ್ನ ನನ್
ಗಂಟೆ ಸಮಯ ಚರ್ಚೆಗೆ
ಎಷ್ಟೊತ್ತು
ನನ್ ಗಮನಕ್ಕೆ
ನಾವು ಕೊಡ್ರಿ ಸರ್.
ಹತ್ತು ನಿಮಿಷ,
ತೆಗೆದುಕೊಂಡು ಬನ್ನಿ, ಕೂಡಲೇ ಕ್ರಮ
ದಯವಿಟ್ಟು ಇದು
ಹತ್ತು ನಿಮಿಷ.
ತಗೊಳ್ತೀನಿ.
ಇಲಾಖೆಯಲ್ಲಿರ್ತಕ್ಕಂಥದ್ದು ಗಂಭೀರವಾಗಿರ್ತಕ್ಕಂಥದ್ದು ಸಮಸ್ಯೆಗಳಿದ್ದಾವೆ.
ಆಯ್ತಾಯ್ತು, ನೀವು ಚರ್ಚೆ ಮಾಡಿ, ಅವ್ರು ಕೊಡು, ಅವ್ರು ಕೂಡ ಚರ್ಚೆ ಮಾಡಮ್ಮ, ಹೇಳಿನಿ, ಅವ್ರು ಕೂಡ ಚರ್ಚೆ ಮಾಡಿ. ಜವರಾಯಗೌಡ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.